ಎಲ್ರಿಗೂ ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೇ. ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಮಧ್ಯದಲ್ಲೆಲ್ಲ ಸ್ಕಿಪ್ ಮಾಡದೆ ಈ ವಿಡಿಯೋನ ನೋಡಿದ್ರೆ ನಾನು ತಿಳಿಸ್ಕೊಡುವಂಥ ಮಾಹಿತಿಗಳಾಗಲಿ ಅಥವಾ ಒಳ್ಳೊಳ್ಳೆ ಟಿಪ್ಸ್ಗಳಾಗಲಿ ನಿಮಗೆ ಸಿಗುತ್ತೆ. ಮಧ್ಯದಲ್ಲೆಲ್ಲ ಸ್ಕಿಪ್ ಮಾಡಿದ್ರೆ ನಾನು ಏನು ಹೇಳ್ತೀನಿ ಅಂತ ನಿಮಗೆ ಅರ್ಥ ಆಗಲ್ಲ. ಹಾಗಾಗಿ ಈ ವಿಡಿಯೋನ ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ ಬನ್ನಿ ಸ್ನೇಹಿತರೆ.
ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ನಾನು ನಿಮಗೆ ಒಂದು ಒಳ್ಳೆಯ ಉಪಯುಕ್ತ ಮಾಹಿತಿಯ ಬಗ್ಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ನಮ್ಮ ದೇವರುಗಳನ್ನು ನಮಗೆ ಸದಾ ಆಶೀರ್ವಾದ ಮಾಡುವಂತೆ ನಮ್ಮ ಜೊತೆ ಹೇಗೆ ಇಟ್ಟುಕೊಳ್ಳಬೇಕು ಅಥವಾ ಹೇಗೆ ಪೂಜಿಸಬೇಕು, ದೇವತೆಗಳಿಂದ ಯಾವ ರೀತಿ ಆಶೀರ್ವಾದವನ್ನು ಪಡೆದುಕೊಳ್ಳಬೇಕು, ದೇವತೆಗಳಿಗೆ ಇಷ್ಟವಾಗುವಂತಹ ವಸ್ತುಗಳನ್ನು ಹೇಗೆ ಅರ್ಪಣೆ ಮಾಡಿ ದೇವರುಗಳಾಗಬಹುದು ಅಥವಾ ಮನೆ ದೇವತೆ ಆಗಬಹುದು, ಕುಲದೇವತೆ ಆಗಬಹುದು, ಅಥವಾ ನೀವು ಯಾವುದೇ ಒಂದು ಶಕ್ತಿಯನ್ನು ನಿಮ್ಮ ಜೊತೆ ಸದಾ ಆಶೀರ್ವಾದ ಮಾಡುವಂತೆ ಇಟ್ಟುಕೊಳ್ಳಬೇಕು ಎಂದರೆ ಸಿದ್ಧಿ ಮಾಡಬೇಕಾಗುತ್ತದೆ ಅಂತ ತುಂಬ ಜನ ಹೇಳುತ್ತಾರೆ ಸ್ನೇಹಿತರೆ. ಅದೇ ರೀತಿ ಹೇಳಬೇಕೆಂದರೆ ಆಗಿನ ಕಾಲದಲ್ಲಿ ಮಹರ್ಷಿಗಳು ತುಂಬ ತಪಸ್ಸುಗಳನ್ನು ಮಾಡಿ ದೇವತೆಗಳನ್ನು ಆಕರ್ಷಣೆ ಮಾಡಿಕೊಂಡು ಅವರಿಗೆ ಬೇಕಾದಂತಹ ವರಗಳನ್ನು ಪಡೆದುಕೊಳ್ಳುತ್ತಿದ್ದರು. ಅದರ ಸೀಕ್ರೆಟ್ ಏನು? ಅವರು ಅಂಥ ದೇವರಿಗೆ ಇಷ್ಟವಾಗುವಂತಹ ಅಂಥದ್ದೇನನ್ನು ಅವರು ಉಪಯೋಗಿಸಿಕೊಂಡು ದೇವತೆಗಳನ್ನು ಅವರ ವಶ ಮಾಡಿಕೊಳ್ಳುತ್ತಿದ್ದರು ಎನ್ನುವ ಎಲ್ಲ ಮಾಹಿತಿಯನ್ನು ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಈ ಮಾಹಿತಿ ಇಷ್ಟವಾದಲ್ಲಿ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಹಾಗೆ ಜೈ ಕುಂಟಮಾರಮ್ಮ ಹೊಸೂರಮ್ಮ ಅಂತ ಒಂದು ಈ ವಿಡಿಯೋಗೆ ಕಮೆಂಟ್ ಮಾಡಿ ಸ್ನೇಹಿತರೆ. ನೀವು ತುಂಬ ದೇವಸ್ಥಾನಗಳಲ್ಲಾಗಬಹುದು ಅಥವಾ ನಿಮ್ಮ ಮನೆಯ ಫಂಕ್ಷನ್ಗಳಲ್ಲಾಗಬಹುದು, ದೇವರುಗಳ ಪೂಜೆ ಮಾಡುವಾಗ ತುಂಬ ಅಂದರೆ ದೇವತೆಗಳಿಗೆ ಇಷ್ಟವಾದಂತಹ ಎಲ್ಲ ಥರದ ಹೂವುಗಳನ್ನು ಹೆಚ್ಚಾಗಿ ಬಳಸುತ್ತೀರಾ. ಯಾವುದೇ ಪೂಜಾರಾಗಬಹುದು ಅಥವಾ ದೇವಸ್ಥಾನಗಳಲ್ಲಾಗಬಹುದು, ಒಂದೇ ಬಗೆಯ ಹೂವನ್ನು ಬಳಸಿ ಅಲಂಕಾರ ಮಾಡುವುದಿಲ್ಲ. ಏಕೆ ಸ್ನೇಹಿತರೆ? ನೀವು ಅಂದುಕೊಳ್ಳಬಹುದು ದೇವರಿಗೆ ಅಲಂಕಾರ ಚೆನ್ನಾಗಿ ಕಾಣಲಿ ಅಂತ ಎಲ್ಲ ರೀತಿಯ ಪುಷ್ಪಗಳಿಂದ ಅಲಂಕಾರ ಮಾಡುತ್ತಾರೆ ಅಂತ ನೀವು ಅಂದುಕೊಳ್ಳಬಹುದು. ಖಂಡಿತ ಇಲ್ಲ ಸ್ನೇಹಿತರೆ. ದೇವತೆಗಳನ್ನು ಆಕರ್ಷಣೆ ಮಾಡಿಕೊಳ್ಳಲು ಪರಿಮಳ ದ್ರವ್ಯಗಳನ್ನು ಹೆಚ್ಚಾಗಿ ಬಳಸಲಾಗುತ್ತದೆ. ಆಗಿನ ಕಾಲದಲ್ಲೂ ಅಷ್ಟೇ ಮಹರ್ಷಿಗಳು ತಪಸ್ಸು ಮಾಡುವ ಮೊದಲು ಅವರ ಸುತ್ತ ಪರಿಮಳ ದ್ರವ್ಯಗಳನ್ನು ಹರಡಿಕೊಂಡು ಅವರ ಮೈಕೈಗೆಲ್ಲ ವಿಭೂತಿಯನ್ನು ಬಳಿದುಕೊಂಡು ತಪಸ್ಸಿಗೆ ಕೂರುತ್ತಿದ್ದರು. ಪರಿಮಳದ ದ್ರವ್ಯದಿಂದ ನಾವು ಯಾವ ದೇವರನ್ನಾದರೂ ಸಹ ಆಕರ್ಷಣೆ ಮಾಡಿಕೊಳ್ಳಬಹುದು.
ಖಂಡಿತ ಸ್ನೇಹಿತರೆ, ದೇವತೆಗಳು ಆಕರ್ಷಣೆ ಆಗೇ ಆಗುತ್ತಾರೆ. ಅದಕ್ಕಾಗಿಯೇ ಪರಿಮಳದ ಊದುಬತ್ತಿ, ಪರಿಮಳದ ಕರ್ಪೂರ ಅಥವಾ ಪರಿಮಳದ ಹೂವುಗಳನ್ನು ಹೆಚ್ಚಾಗಿ ಬಳಸುವುದು. ದೇವತೆಗಳನ್ನು ಆಶೀರ್ವಾದ ಪಡೆಯಬೇಕು ಎಂದರೆ ನೀವು ಬಗೆ ಬಗೆಯ ಹೂವುಗಳಿಂದ ಅಲಂಕಾರ ಮಾಡಿ ದೇವತೆಗಳಿಂದ ಆಶೀರ್ವಾದವನ್ನು ಪಡೆಯಬಹುದು ಸ್ನೇಹಿತರೆ. ತುಂಬ ಜನ ನಿಮ್ಮ ತಲೆಯಲ್ಲಿರುತ್ತದೆ, ಸುಮ್ಮನೆ ಅಲಂಕಾರಕ್ಕಾಗಿ ಪುಷ್ಪಗಳನ್ನು ಅಥವಾ ಒಂದು ಸುವಾಸನೆ ಬರಲಿ ಅಂತ ದ್ರವ್ಯಗಳನ್ನು ಹೆಚ್ಚಾಗಿ ಬಳಸುತ್ತಾರೆ ಅಂತ ತುಂಬ ಜನ ಅಂದುಕೊಂಡಿರ್ತೀರ. ಖಂಡಿತ ಇಲ್ಲ ಸ್ನೇಹಿತರೆ, ದೇವತೆಗಳನ್ನು ಒಲಸಿಕೊಳ್ಳುವಂತಹ ಪರಿಯೇ ಇದು. ದೇವತೆಗಳಿಗೆ ವಿಶೇಷವಾದಂತಹ ಎಲ್ಲ ರೀತಿಯ ಹೂವುಗಳನ್ನು ಹಾಕಿ ಅಲಂಕಾರ ಮಾಡಿ ಹಾಗೂ ಪರಿಮಳ ಭರಿತ ದ್ರವ್ಯಗಳಿಂದ ದೇವತೆಯನ್ನು ಧೂಪ ಹಾಕುವುದರಿಂದ ಖಂಡಿತ ದೇವರುಗಳು ನಮಗೆ ಆಕರ್ಷಣೆಯಾಗುತ್ತಾರೆ. ಅಂದರೆ ನಮ್ಮ ಸುತ್ತಮುತ್ತಲೇ ದೇವತೆಗಳ ಒಡನಾಟ ಇರುತ್ತದೆ ಸ್ನೇಹಿತರೆ. ನೀವು ನಿಮ್ಮ ಮನೆ ದೇವತೆಯನ್ನಾಗಬಹುದು, ಕುಲದೇವತೆ ಆಗಬಹುದು, ಅಥವಾ ಯಾವುದೋ ನೀವು ಇಷ್ಟಪಡುವ ದೇವರನ್ನು ನಿಮ್ಮ ಸದಾ ನಿಮ್ಮ ಜೊತೆ ಆಶೀರ್ವಾದ ಮಾಡುವಂತೆ ಇಟ್ಟುಕೊಳ್ಳಬೇಕೆಂದರೆ ನೀವು ಸಹ ಅಷ್ಟೇ ಮನೆಯಲ್ಲಾಗಲಿ ಅಥವಾ ದೇವಸ್ಥಾನದಲ್ಲಾಗಲಿ ಬಗೆ ಬಗೆಯ ಹೂವುಗಳಿಂದ ದೇವರಿಗೆ ಅಲಂಕಾರ ಮಾಡಿಸಬೇಕು. ಏಕೆಂದರೆ ಒಂದೇ ಪುಷ್ಪದಿಂದ ಅಲಂಕಾರ ಮಾಡಿದರೆ ಅದರಿಂದ ದೇವತೆಗಳು ಒಲಿಯಲಾರರು ಸ್ನೇಹಿತರೆ. ಬಗೆ ಬಗೆಯ ಬಗೆ ಬಗೆಯ ದ್ರವ್ಯಗಳಲ್ಲಿ ಒಂದೊಂದು ರೀತಿಯ ಸುವಾಸನೆ ಇರುತ್ತದೆ. ಅಂದರೆ ಒಂದು ಮಲ್ಲಿಗೆಯಲ್ಲಾಗಬಹುದು, ಅದರಲ್ಲೇ ಅದರದ್ದೇ ಆದಂತಹ ಒಂದು ಸುವಾಸನೆ ಇರುತ್ತದೆ. ಸೇವಂತಿಗೆಯಲ್ಲಿ ಅದರದ್ದೇ ಆದ ಒಂದು ಪರಿಮಳ ಇರುತ್ತದೆ. ಹಾಗೆ ಮಲ್ಲಿಗೆ, ಕಾಕಟ, ಕನಕಾಂಬರ ಮತ್ತು ಕಣಗಲೆ, ಹೀಗೆ ತುಳಸಿ, ನಾನಾ ರೀತಿಯ ಹೂವುಗಳನ್ನು ಹೇಳುತ್ತಾ ಹೋದರೆ ಅದಕ್ಕೆ ಹೇಳ ಹೇಳದಷ್ಟು ಹೂವುಗಳಿದ್ದಾವೆ ಸ್ನೇಹಿತರೆ. ದೇವರುಗಳನ್ನು ಬಗೆ ಬಗೆಯ ಪುಷ್ಪಗಳಿಂದ ಅಲಂಕರಿಸಿ ಅದಕ್ಕೆ ದೇವರುಗಳು ಅದರದ್ದೇ ಆದಂತಹ ಸುವಾಸನೆಯನ್ನು ತೆಗೆದುಕೊಂಡು ನಮಗೆ ಸಾಕಷ್ಟು ಆಶೀರ್ವಾದಗಳನ್ನು ಮಾಡುತ್ತಾರೆ. ಈಗ ನಮಗೆ ಒಂದು ಮನೆ ಬೇಕು ಎಂದರೆ ಎರಡು ಮನೆ ಕೊಡುವಷ್ಟು ಆ ಪುಷ್ಪಗಳಲ್ಲಿ ಶಕ್ತಿ ಇರುತ್ತದೆ ಸ್ನೇಹಿತರೆ. ಯಾವ ದೇವರುಗಳನ್ನಾದರೂ ಸಹ ನೀವು ಪೂಜಿಸಬೇಕು ಅಥವಾ ನಿಮ್ಮ ಜೊತೆ ಇಟ್ಟುಕೊಳ್ಳಬೇಕು ಎನ್ನುತ್ತಿದ್ದರೆ ನೀವು ಪರಿಮಳಯುಕ್ತವಾದ ಪುಷ್ಪಗಳನ್ನು ಹೆಚ್ಚಾಗಿ ಬಳಸಿ ಹಾಗೂ ಧೂಪ ದೀಪಗಳನ್ನು ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಬೇಕಾಗುತ್ತದೆ ಸ್ನೇಹಿತರೆ. ಒಂದೇ ರೀತಿಯ ಪುಷ್ಪಗಳಿಂದ ಅಲಂಕಾರ ಮಾಡಿದರೆ ಅಲಂಕಾರ ಮಾತ್ರ ಚೆನ್ನಾಗಿ ಕಾಣುವುದಲ್ಲ, ನಿಮಗೆ ದೇವರ ಆಶೀರ್ವಾದವೂ ಕೂಡ ಸಿಗುವುದಿಲ್ಲ. ನಾನಾ ರೀತಿಯ ಪುಷ್ಪಗಳಿಂದ ಅಲಂಕರಿಸಿ ಆ ಅದರಲ್ಲಿ ಬರುವಂತಹ ಪರಿಮಳ ಭರಿತ ಸುವಾಸನೆಯನ್ನು ದೇವತೆಗಳು ಎಳೆದುಕೊಂಡು ನಮಗೆ ಆಶೀರ್ವಾದವನ್ನು ಮಾಡುತ್ತಾರೆ ಸ್ನೇಹಿತರೆ. ಯಾವ ನೀವು ಯಾವುದೇ ದೇವಸ್ಥಾನಕ್ಕೆ ಹೋದರೂ ಸರಿ ನೀವು ನೋಡಬಹುದು, ಒಂದೇ ರೀತಿಯ ಅಲಂಕಾರವನ್ನು ಮಾಡಿರುವುದಿಲ್ಲ, ನಾನಾ ಬಗೆಯ ಹೂವುಗಳಿಂದ ಅಲಂಕಾರ ಮಾಡಿರುತ್ತಾರೆ ಸ್ನೇಹಿತರೆ. ಒಂದೊಂದು ರೀತಿಯ ಹೂವಿನಲ್ಲೂ ಒಂದೊಂದು ಪರಿಮಳವಿರುತ್ತದೆ. ಆದ್ದರಿಂದ ನೀವು ಸಹ ಅಷ್ಟೇ ನಿಮ್ಮ ಮನೆಯಲ್ಲಾಗಬಹುದು ಅಥವಾ ದೇವರಿಗೆ ಒಂದು ಪೂಜೆ ಮಾಡಿಸಬೇಕಾದರೂ ಅಷ್ಟೇ ಒಂದೇ ರೀತಿಯ ಹೂವುಗಳನ್ನು ತೆಗೆದುಕೊಂಡು ಹೋಗಿ ಪೂಜೆ ಮಾಡಿಸಬಾರದು ಸ್ನೇಹಿತರೆ. ನಿಮ್ಮ ಮನೆಯಲ್ಲೂ ಅಷ್ಟೇ ನೀವು ಪ್ರತಿನಿತ್ಯ ನಿಮ್ಮ ಕುಲದೇವರನ್ನು ಪೂಜಿಸುವಾಗ ನಾನಾ ಬಗೆಯ ಹೂವುಗಳಿಂದ ಅಲಂಕರಿಸಿ ಧೂಪ ದೀಪಗಳನ್ನು ಪರಿಮಳ ಭರಿತವಾಗಿರುವಂತಹ ಊದುಬತ್ತಿ, ಕರ್ಪೂರ ಹಾಗೂ ಧೂಪ ಅಂದರೆ ಸಾಂಬ್ರಾಣಿ ಬಳಸಿ ಧೂಪವನ್ನು ಹಾಕುವುದರಿಂದ ದೇವತೆಗಳು ಆದಷ್ಟು ಬೇಗ ಆಕರ್ಷಣೆಯಾಗುತ್ತಾರೆ ಸ್ನೇಹಿತರೆ. ನಮಗೆ ಕೇಳಿದಂಥ ವರಗಳನ್ನು ದೇವರುಗಳು ನೀಡುತ್ತಾರೆ. ಯಾವುದೇ ದೇವಸ್ಥಾನದಲ್ಲೂ ಸಹ ನೀವು ನೋಡಬಹುದು, ಗಮನಿಸಬಹುದು, ಧೂಪವನ್ನು ಹೆಚ್ಚಾಗಿ ಹಾಕುತ್ತಾರೆ ದೇವರಿಗೆ ಹಾಗೂ ಪರಿಮಳ ಭರಿತವಾದ ಊದುಬತ್ತಿಯನ್ನು ಹೆಚ್ಚಾಗಿ ಬಳಸುತ್ತಾರೆ. ಅದನ್ನೆಲ್ಲ ಬಳಸಿ ದೇವರನ್ನು ಆಕರ್ಷಣೆ ಮಾಡುವಂತಹ ವಿಧಾನಗಳು ಸ್ನೇಹಿತರೆ ಇವು. ನೀವು ಅಷ್ಟೇ ಇನ್ನು ಮುಂದೆ ಗೊತ್ತಿದ್ದೋ ಗೊತ್ತಿಲ್ಲದೋ ಮಾಡುತ್ತಿರುತ್ತೀರಾ. ಪೂಜೆ ಪುನಸ್ಕಾರ ಹೇಗೋ ಏನು ಎನ್ನುವುದು ಎಷ್ಟು ಜನಕ್ಕೆ ಗೊತ್ತಿರುವುದಿಲ್ಲ. ಆದರೂ ಸಹ ಬೇಕೋ ಬೇಡೋ ಅನ್ನೋ ರೀತಿ ಪೂಜೆಯನ್ನು ಮಾಡುತ್ತೀರಾ. ದೇವರನ್ನು ನಿಮ್ಮ ಜೊತೆ ಅಥವಾ ನಿಮಗೆ ಆಶೀರ್ವಾದ ಮಾಡುವಂತೆ ನೀವು ಇಟ್ಟುಕೊಳ್ಳಬೇಕು ಎನ್ನುತ್ತಿದ್ದರೆ ಈ ಪುಷ್ಪಗಳನ್ನು ಹೆಚ್ಚಾಗಿ ಬಳಸಿ ಹಾಗೂ ಊದುಬತ್ತಿ, ಕರ್ಪೂರ, ಧೂಪವನ್ನು ಹೆಚ್ಚಾಗಿ ಹಾಕಿ ಸ್ನೇಹಿತರೆ. ದೇವತೆಗಳನ್ನು ಆಕರ್ಷಣೆ ಮಾಡುವುದು ಅತಿ ಸುಲಭ. ಆಗಿನ ಕಾಲದಲ್ಲಿ ಮಹರ್ಷಿಗಳು ತಪಸ್ಸು ಮಾಡುವಾಗ ಅದಕ್ಕಾಗಿಯೇ ಅವರ ಸುತ್ತ ತಪಸ್ಸು ಮಾಡುವ ಜಾಗದ ಸುತ್ತ ಪರಿಮಳ ಭರಿತ ದ್ರವ್ಯಗಳನ್ನು ಹರಡಿ ಮೈಗೆಲ್ಲ ವಿಭೂತಿ ಭಸ್ಮವನ್ನು ಬಳಿದುಕೊಂಡು ತಪಸ್ಸು ಕೋರು ಕೂರುತ್ತಿದ್ದರು ಸ್ನೇಹಿತರೆ. ಆ ತಪಸ್ಸು ಮಾಡುವಾಗ ಆ ಪರಿಮಳದ ದ್ರವ್ಯಗಳಿಗಾಗಿ ದೇವತೆಗಳು ಆಕರ್ಷಣೆಯಾಗಿ ಅವರಿಗೆ ಒಲಿಯುತ್ತಿದ್ದರು. ಅವರು ಬೇಕಾದಂತಹ ವರಗಳನ್ನು ಕೊಡುತ್ತಿದ್ದರು. ಮಹರ್ಷಿಗಳು ಅದನ್ನು ಉಪಯೋಗ ಮಾಡಿಕೊಂಡು ಲೋಕ ಕಲ್ಯಾಣಕ್ಕಾಗಿ ಬಳಸುತ್ತಿದ್ದರು. ಯಾವುದೇ ದೇವತೆಗಳನ್ನು ನಾವು ಆಕರ್ಷಣೆ ಮಾಡುವಾಗ ಒಳಿತಿಗಾಗಿ ಕೇಳಿಕೊಳ್ಳಬೇಕು ಸ್ನೇಹಿತರೆ. ಬರೀ ನಮ್ಮ ಅನುಕೂಲಕ್ಕಾಗಿ ಮಾತ್ರ ದೇವತೆಗಳನ್ನು ಬಳಸಿಕೊಳ್ಳಬಾರದು. ಯಾವುದೇ ಯೋಚನೆ ಮಾಡುವಾಗ ಉಪಯೋಗ ಬರುವಂತಹ ಯೋಚನೆಗಳು ನಮ್ಮಲ್ಲಿದ್ದರೆ ಖಂಡಿತ ದೇವರು ಒಳ್ಳೆ ಒಳಿತನ್ನು ಮಾಡುತ್ತಾನೆ. ಕೆಟ್ಟದಾಗಿ ಯೋಚನೆ ಮಾಡಿಕೊಂಡು ದೇವರನ್ನು ಪೂಜಿಸಿದರೆ ಖಂಡಿತ ನಮಗೆ ಒಳಿತಾಗುವುದಿಲ್ಲ. ನೀವು ಅಷ್ಟೇ ಇನ್ನು ಮುಂದೆ ಪೂಜೆ ಮಾಡುವಾಗ ಪರಿಮಳ ಭರಿತ ದ್ರವ್ಯಗಳನ್ನು ಉಪಯೋಗಿಸಿ ಪೂಜೆ ಮಾಡಿ ಸ್ನೇಹಿತರೆ. ನಿಮ್ಮ ಇಷ್ಟಪಡುವ ದೇವರನ್ನು ಖಂಡಿತ ಆಕರ್ಷಣೆ ಮಾಡಿಕೊಳ್ಳಬಹುದು.